ನಮಸ್ಕಾರ ವೀಕ್ಷಕರೇ, AAP KI AWAAZ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಕಬ್ಬು ಬೆಳೆಗಾರರ ಬಾಕಿ ಹಣ ಪಾವತಿಗಾಗಿ ಆಗ್ರಹಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಕಲಬುರಗಿ ವತಿಯಿಂದ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರಸ್ತೆ ತಡೆ ಚಳವಳಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶರಣಬಸಪ್ಪ ಮಮಶೆಟ್ಟಿ, ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷರು ಮಾತನಾಡಿ, ರೈತರಿಗೆ ಮಾತ್ರ ಉಪಯೋಗ ಆಗ್ತಿಲ್ಲ, ರೈತರ ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಹಚ್ಚಿದಂತಾಗಿದೆ. ಮೊದಲಾಗಿ ರೈತರಿಗೆ ಒಟ್ಟು ಮೂವತ್ತೆರಡು ಎಕರೆ ಜಮೀನಿಗೆ ಪರಿಹಾರ ಕೊಡಬೇಕು. ಬ್ರಿಡ್ಜ್ ಕಮ್ ಬ್ಯಾರೇಜ್ ಮುಳುಗಡೆ ಪ್ರದೇಶದಲ್ಲಿ ಒಟ್ಟು ರೈತರ ಜಮೀನಿಗೆ ಸರ್ಕಾರ ಪರಿಹಾರ ಕೊಟ್ಟಿರುವುದಿಲ್ಲ. ಹೀಗಾಗಿ ರೈತರ ನ್ಯಾಯಯುತವಾಗಿ ಅನ್ನದಾತರು ನಮ್ಮ ಜಮೀನು ಮುಳುಗಡೆ ಪ್ರದೇಶವಾಗಿದೆ, ಮುಳುಗಡೆ ಆದ ರೈತರಿಗೆ ಪರಿಹಾರ ಕೊಡಲು ಕೋರ್ಟ್ ಮೊರೆ ಹೋಗಿದ್ದಾರೆ. ಆದ ಕಾರಣ ಕರ್ನಾಟಕ ರಾಜ್ಯ ಸರ್ಕಾರ ತಕ್ಷಣವೇ ಮುಳುಗಡೆ ಆದ ಗೂಳೂರು ರೈತರಿಗೆ ಒಟ್ಟು ಹದಿಮೂರು ಎಕರೆ ಇಪ್ಪತ್ಮೂರು ಗುಂಟೆ ಜಮೀನು ಗೂಳೂರು ರೈತರಿಗೆ ನ್ಯಾಯಯುತವಾದ ರೈತರ ಬೇಡಿಕೆ ಈಡೇರಿಸಿ ನ್ಯಾಯ ಒದಗಿಸಿ ಒಟ್ಟು ಪರಿಹಾರ ಕೊಟ್ಟು ಮುಳುಗಡೆ ಪ್ರದೇಶದ ರೈತರ ನೆರವಿಗೆ ಸರ್ಕಾರ ಧಾವಿಸಲಿ ಎಂದು ಒತ್ತಾಯಿಸುತ್ತಿದ್ದಾರೆ ಎಂದು ಈ ಸಂದರ್ಭದಲ್ಲಿ ಸಿದ್ದರಾಮ ದಣ್ಣೂರು, ಅಶೋಕ್ ಹೂಗಾರ, ಶರಣು ಕಾವಲಗಿ ಅಧ್ಯಕ್ಷರು ಕೆಪಿಆರ್ಎಸ್ ಅಫಜಲಪುರ, ಕಬ್ಬು ಬೆಳೆಗಾರರ ಸಂಘ ತಾಲೂಕು ಸಮಿತಿ ಅಫಜಲಪುರ, ಸಿದ್ದಪ್ಪ ಗುಡ್ಡೇದ ಗತ್ತರ್ಗ, ಶ್ರೀಶೈಲ ಅವಣಿ, ಶ್ರೀಕಾಂತ್ ಸಿಂಗೆ, ಅರ್ಜುನ್ ಕುಂಬಾರ ಕೋಳೂರು, ಗೌಡಪ್ಪ ಗೌಡ ಪಾಟೀಲ್, ರುಕ್ಕುಂ ಸಾಬ್ ಮುಲ್ಲಾ, ಮಹಾಲಿಂಗ ಮಾಲಿಂಗಪುರ, ಶಂಕರಪ್ಪ ಮ್ಯಾಕೇರಿ ದೇಸಾಯಿ, ರ್ಯಾಪ ಮ್ಯಾಕೇರಿ, ಜಟ್ಟಪ್ಪ ಉಕ್ಕಲಿ, ಶರಣಪ್ಪ ಮ್ಯಾಕೇರಿ ಗುಡ್ಡೇವಾಡಿ, ಜಗು ತೆಲ್ಕೂರು, ಈರಪ್ಪ ನೆಲುಗಿ, ಭೀಮಣ್ಣ ಕೊಳ್ಳೂರು ಮತ್ತು ಅನೇಕ ರೈತರು ಸೇರಿದ್ರು.
ಪೊಲೀಸ್ ಕೇಸ್ ಹಾಕಿ ಜೈಲಿಗೆ ತಳ್ಳಿ, ಜೈಲಿಗೆ. ಕಬ್ಬು ಬೆಳೆಗಾರರ ಬೆನ್ನಿಗೆ ಚೂರಿ ಹಾಕಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳ ಮೇಲೆ ಇವತ್ತು ರೇಣುಕಾ ಶುಗರ್ ಸಕ್ಕರೆ ಕಾರ್ಖಾನೆ, ಕೆ ಪಿ ಆರ್ ಚಣಮಗೇರಿ ಸಕ್ಕರೆ ಕಾರ್ಖಾನೆ ಮತ್ತು ಎನ್ ಎಸ್ ಎಲ್ ಬೋಸ್ನೂರ್ ಸಕ್ಕರೆ ಕಾರ್ಖಾನೆ ಮತ್ತು ಉಗಾರ್ ನಾಗರಹಳ್ಳಿ ಸಕ್ಕರೆ ಕಾರ್ಖಾನೆ ರೈತರಿಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಇವತ್ತು ಕಬ್ಬಿನ ಬಾಕಿ ಹಣ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಹಾಗಾಗಿರೋದ್ರಿಂದ ಬಾಕಿ ಹಣ ಪೆಂಡಿಂಗ್ ಇಟ್ಕೊಂಡಿರ್ತಕ್ಕಂಥ ಆ ಸಕ್ಕರೆ ಕಾರ್ಖಾನೆಗಳ ಮೇಲೆ ಕ್ರಿಮಿನಲ್ ಪೊಲೀಸ್ ಕೇಸ್ ಹಾಕಬೇಕು, ಅವ್ರಿಗೆ ಜೈಲಿಗೆ ತಳ್ಳಬೇಕು. ಬಾಕಿ ಇಟ್ಕೊಂಡಿರ್ತಕ್ಕಂಥ ರೈತರ ಬಾಕಿ ಕಬ್ಬಿನ ಬಾಕಿ ಹಣ ಬಿಡುಗಡೆ ಮಾಡಬೇಕು. ರೇಣುಕಾ ಶುಗರ್ಸ್ ಕ ಸಕ್ಕರೆ ಕಾರ್ಖಾನೆಯಲ್ಲಿ ಇಪ್ಪತ್ತ್ಮೂರು ಸಾವಿರ ಜನ ರೈತರದು ಇವತ್ತು ಒಟ್ಟು ಹತ್ತು ಲಕ್ಷ ಟನ್ ಕಬ್ಬಿಂದು ಹನ್ನೊಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿನ ಬಾಕಿ ಪೆಂಡಿಂಗ್ ಇಟ್ಕೊಂಡಿದೆ. ಅದು ತಕ್ಷಣನೇ ಬಿಡುಗಡೆ ಮಾಡಬೇಕು. ಕೆ ಪಿ ಆರ್ ಚಿನ್ನಮಗೇರ ಫ್ಯಾಕ್ಟ್ರಿಯಿಂದ ಇಪ್ಪತ್ತೈದು ಸಾವಿರ ಜನ ರೈತರದು ಹನ್ನೊಂದು ಲಕ್ಷ ಟನ್ ಕಬ್ಬಿಂದು ಹದಿನೇಳು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿನ ಬಾಕಿ ಇದೆ. ಪ್ರತಿ ಟನ್ ಕಬ್ಬಿಗೆ ನೂರ ಅರವತ್ತೆರಡು ರೂಪಾಯಿ ಬಾಕಿ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಇವತ್ತು ಎಫ್ ಆರ್ ಪಿ ಏನಿದೆ, ಸಕ್ಕರೆ ಇಳುವರಿ ಆಧಾರದಲ್ಲಿ ಎಫ್ ಆರ್ ಪಿಯನ್ನು ನಿಗದಿಯಾಗಿರ್ತಕ್ಕಂಥದ್ದನ್ನು ಯಾವುದೇ ಕಾರಣಕ್ಕೂ ಸರ್ಕಾರದ ಆದೇಶನ ಮತ್ತು ಗಾಳಿಗೆ ತೂರ್ತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಆಗ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳ ಮೇಲೆ ಕೇಸ್ ಹಾಕಿ ಜೈಲಿಗೆ ತಳ್ಳಿ ಇವ್ರಿಗೆ ಬ ಪರಿಹಾರದ ಹಣನ, ಇದು ಬಾಕಿ ಹಣನ ಕೊಡಿಸ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತದೆ. ಇದ್ರ ಜೊತೆಗೆ ಇರ್ತಕ್ಕಂಥದ್ದು ಇವತ್ತು ಗೂಳೂರು ಮತ್ತು ಮೊನಟ್ಗ ಬ್ರಿಡ್ಜ್ ಕಮ್ ಬ್ಯಾರೇಜ್ ಏನಿದೆ, ಬ್ರಿಡ್ಜ್ ಕಮ್ ಬ್ಯಾರೇಜನ್ನು ಇವತ್ತು ಯಾವುದೇ ಕಾರಣಕ್ಕೂ ಗೇಟ್ ಕೂಡಿಸಿಲ್ಲ, ಹಣ ಖರ್ಚಾಗೋದು ತಪ್ಪಿಲ್ಲ, ರೈತರ ಜಮೀನಿಗೆ ನೀರು ಆಗ್ಲತ್ತಾ ಇರಲಿಲ್ಲ, ಅನುಕೂಲ ಆಗ್ತಾ ಇಲ್ಲ. ಯಾವ ರೈತರಿಗೆ ಮುಳುಗಡೆ ಪ್ರದೇಶದಲ್ಲಿರ್ತಕ್ಕಂಥ ರೈತರಿಗೆ ಪರಿಹಾರ ಕೊಡಬೇಕು ಮತ್ತು ಆ ಗೇಟನ್ನು ಕೂಡಿಸಿ ಅದು ನೀರು ನಿಂದಿರ್ತಕ್ಕಂಥ ರೀತಿಯಲ್ಲಿ ನೀರಾವರಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ರಸ್ತೆ ತಡೆ ಚಳವಳಿ ನಡೆಸಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಧರಣಿ ಕೂತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಬಯಸ್ತೀವಿ. ಕಬ್ಬು ಬೆಳೆಗಾರರ ನೆರವಿಗೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಬರಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ.